ನಾರಾಯಣ ಶಿಕ್ಷಣ ಸಂಸ್ಥೆಯ JEE – 01 ಸರಣಿಯ ಮುಖ್ಯ ಪರೀಕ್ಷೆಯಲ್ಲಿ ಉತ್ತಮ ಫಲಿತಾಂಶ. ಜನವರಿಯಲ್ಲಿ ನಡೆದ JEE – 01 ಸರಣಿಯ ಮುಖ್ಯ ಪರೀಕ್ಷೆಯ ಫಲಿತಾಂಶವು 12-2-2024ರಂದು ಪ್ರಕಟಗೊಂಡಿದ್ದು, ಇದರಲ್ಲಿ ನಾರಾಯಣ ಶಿಕ್ಷಣ ಸಂಸ್ಥೆಯು ಉತ್ತಮ ಫಲಿತಾಂಶವನ್ನು ನೀಡಿದೆ. ಭಾರತದಾದ್ಯಂತ 8 ವಿದ್ಯಾರ್ಥಿಗಳು 100 ಪರ್ಸೆಂಟೇಜ್ ಗಳಿಸಿರುವುದು ಸಂಸ್ಥೆಗೆ ಹೆಮ್ಮೆಯ ವಿಷಯವಾಗಿದೆ. ಈ ಕಾರ್ಯವು ನುರಿತ ಹಾಗೂ ಪಾಂಡಿತ್ಯಪೂರ್ಣ ಸಿಬ್ಬಂದಿ ವರ್ಗ ಜೊತೆಗೆ ಉತ್ತಮ ಕಾರ್ಯಯೋಜನೆಗಳ ಶಿಸ್ತಿನ ನಿರ್ವಹಣೆಯಿಂದ ಕೂಡಿರುವ ನಾರಾಯಣ ಶಿಕ್ಷಣ ಸಂಸ್ಥೆಯಿಂದಲೇ ಮಾತ್ರ ಸಾಧ್ಯವಾಗಿರುವುದು ಎಂದರೆ ಅದು ಅತಿಶಯೋಕ್ತಿಯಲ್ಲ ಎಂಬುದಾಗಿ ಸಂಸ್ಥೆಯ ನಿರ್ದೇಶಕಿಯಾದ ಶ್ರೀಮತಿ ಸಿಂಧು ಅವರು ತಿಳಿಸಿದ್ದಾರೆ.